ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಸಂಧಿಗಳನ್ನು ಯಾರೆಲ್ಲ ಕಲಿತಾ ಇರ್ತಾರೆ ಅಂಥವ್ರಿಗಾಗಿ ತುಂಬಾ ಉಪಯುಕ್ತವಾದಂತಹ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದೇನೇ ಲೋಪಸಂಧಿಯ ಬಗ್ಗೆ. ಲೋಪಸಂಧಿ ಅಂದರೆ ಏನು, ಉದಾಹರಣೆಗಳು, ಹಾಗೆ ಸಂಧಿಯನ್ನು ಬಿಡಿಸಿ ಬರೆಯೋದು ಹೇಗೆ, ಹಾಗೆಯೇ ಬಿಡಿಸಿ ಬರೆದಿದ್ದಾದಮೇಲೆ ಸೂತ್ರವನ್ನು ಅನ್ವಯಿಸಿ ಲೋಪಸಂಧಿಯನ್ನು ಕಂಡುಹಿಡಿಯುವುದು ಹೇಗೆ ಅಂತ ಈ ವಿಡಿಯೋ ಮುಖಾಂತರ ಸುಲಭವಾಗಿ ಕಲ್ಕೋಬಹುದು. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಆಗ ಮಾತ್ರ ನಿಮಗೆ ಲೋಪಸಂಧಿಯ ಬಗ್ಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಮೊದಲಿಗೆ ಲೋಪಸಂಧಿ ಅಂದರೆ ಏನು ನೋಡಿ. ಲೋಪ ಲೋಪ ಅಂದ್ರೇ ನಮಗೆ ಏನರ್ಥ ಕೊಡುತ್ತೆ ಅಂದರೆ ಮಾಯವಾಗುವುದು ಅಂತ ಅರ್ಥ. ಎರಡು ಪದಗಳು ಸೇರುವಾಗ ಮೊದಲ ಪದದ ಕೊನೆಯಲ್ಲಿ ಸ್ವರ ಲೋಪ ಆಗುತ್ತೆ ಅಥವಾ ಮಾಯವಾಗುತ್ತೆ, ಆದರೆ ಅರ್ಥ ಮಾತ್ರ ಕೆಡೋದಿಲ್ಲ. ಅಂತಹ ಪದವನ್ನು ನಾವು ಲೋಪಸಂಧಿ ಅಂತ ಗುರ್ತು ಮಾಡ್ತೀವಿ. ಉದಾಹರಣೆ ನೋಡಿ, ನಾನು ಇಲ್ಲಿ ಒಂದು ಪದವನ್ನು ತಗೊಂಡಿದ್ದೀನಿ. ಉಸಿರು ಪ್ಲಸ್ ಆಡು, ಉಸಿರಾಡು. ಈ ಪದವನ್ನು ನಾವು ಬಿಡಿಸಿ ಬರೆದಾಗ, ನಾನಿಲ್ಲಿ ಗೆರೆನ ಎಳೆದು ತೋರಿಸ್ತಾ ಇದ್ದೀನಿ. ಉಸಿರಾಡು ಪದದಲ್ಲಿ ರಾ ಅಕ್ಷರ ಇದೆ ಅಲ್ವಾ, ಈ ಸ್ವರಾಕ್ಷರ, ಈ ಅಕ್ಷರವನ್ನು ನಾವು ಬಿಡಿಸಿ ಬರೆದಾಗ, ಈ ರಾ ಅನ್ನೋ ಅಕ್ಷರವನ್ನು ಬಿಡಿಸಿ ಬರೆದಾಗ ರ ಅ ಆಗುತ್ತೆ. ನೋಡಿ, ಪೂರ್ವ ಪದದ ಅಂತ್ಯದಲ್ಲಿ ಈ ರು, ಇಲ್ಲಿ ನಮಗೆ ಪೂರ್ವ ಪದದ ಅಂತ್ಯದಲ್ಲಿ ಉ ಅಕ್ಷರ ಲೋಪ ಆಗುತ್ತೆ, ಉ ಅಕ್ಷರ ಲೋಪ ಆಗುತ್ತೆ. ನೆಕ್ಸ್ಟ್ ಉತ್ತರ ಪದದ ಮೊದಲ ಅಕ್ಷರ, ಉತ್ತರ ಪದದ ಮೊದಲ ಅಕ್ಷರ ಏನಿದೆ? ಆ ಅಕ್ಷರ ಇದೆ. ಎರಡೂ ಕೂಡ ಸ್ವರಗಳೇನೆ. ಹೀಗೆ ಎರಡು ಪದಗಳು ಸೇರುವಾಗ ಮೊದಲ ಪದದ ಕೊನೆಯ ಸ್ವರ, ಮೊದಲ ಪದದ ಕೊನೆಯ ಸ್ವರ ಯಾವುದು? ಉ ಸ್ವರವು ಲೋಪವಾಗಿದೆ, ಆದರೆ ಅರ್ಥ ಕೆಡುವಂತೆ ಇರೋದಿಲ್ಲ. ಅರ್ಥ ಕೆಡದಿದ್ದರೆ ನಾವಂತಹ ಪದವನ್ನು ಲೋಪಸಂಧಿ ಅಂತ ಕರಿತೀವಿ. ನಾನಿಲ್ಲಿ ಏನು ತೋರಿಸಿದ್ದೀನಿ, ಗೆರೆಯನ್ನು ಎಳೆದು ನಾನು ಏನು ತೋರಿಸಿದ್ದೀನಿ, ಈ ಅಕ್ಷರವನ್ನು ನಾವು ಬಿಡಿಸಿ ಬರೆದಾಗ, ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಉಸಿರು, ರಾ ಇರೋದು ರು ಆಗುತ್ತೆ, ಉ ಲೋಪ ಆಗುತ್ತೆ, ಆಡು ಎರಡು ಕೂಡ ಸ್ವರಗಳಾಗಿದೆ. ಎರಡು ಪದಗಳು ಸೇರಿದಾಗ ಮೊದಲ ಪದದ ಕೊನೆಯ ಸ್ವರ ಲೋಪ ಆಗುತ್ತೆ ಅಥವಾ ಮಾಯ ಆಗುತ್ತೆ. ಅರ್ಥ ಕೆಡದೇ ಇದ್ದರೆ ಅದನ್ನು ನಾವು ಲೋಪಸಂಧಿ ಅಂತ ಕರಿತೀವಿ. ನೆಕ್ಸ್ಟು ಎರಡನೆಯದನ್ನು ನೋಡೋಣ. ಇಲ್ಲಿ ನೋಡ್ತಾ ಇದ್ದೀವಿ, ಎರಡು ಕೂಡ ಸ್ವರಗಳೇ ಆಗಿದೆ. ನಾವು ಸೂತ್ರವನ್ನು ನೋಡಿದಾಗ ಕೂಡ ಎರಡು ಸ್ವರಗಳು ಸೇರುತ್ತೆ, ಹಾಗೆ ಅರ್ಥ ಯಾವುದೇ ಕಾರಣಕ್ಕೂ ಕೂಡ ಕೆಡೋದಿಲ್ಲ. ಅಂತಹ ಪದವನ್ನು ನಾವು ಲೋಪಸಂಧಿ ಅಂತ ಹೇಳ್ತೀವಿ. ನೆಕ್ಸ್ಟು ಎರಡನೆಯ ಉದಾಹರಣೆಯನ್ನು ನೋಡಿ. ಇಲ್ಲಿ ನಾನು ತಗೊಂಡಿರುವಂತಹ ಪದ ಬೇರೊಬ್ಬ.
ಬೇರೆ ಪ್ಲಸ್ ಒಬ್ಬ. ನೋಡಿ, ಬೇರೆ ಪ್ಲಸ್ ಒಬ್ಬ ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಬೇರೊಬ್ಬ ಆಗುತ್ತೆ. ಅದೇ ನಾವು ಕೂಡಿಸಿ ಬರೆದಾಗ ಬೇ ರೋ ಬ, ಬಾವತ್ತು ಬ. ಈ ರೋ ಇದೆ ಅಲ್ವಾ, ಇದನ್ನು ನಾವು ಪದವನ್ನು ಬಿಡಿಸಿ ಬರೆದಾಗ ಪೂರ್ವ ಪದದ ಮೊದಲ ಸ್ವರ ಎ ಆಗುತ್ತೆ, ಮಾಯ ಆಗಿದೆ. ಹಾಗೆಯೇ ಈ ಉತ್ತರ ಪದದ ಮೊದಲ ಸ್ವರ ಓ, ಈ ಎರಡು ಸ್ವರಗಳು ಸೇರಿ ಒಂದು ಸಂಧಿ ಪದ ಆಗುತ್ತೆ. ಅದರಿಂದ ಇದನ್ನು ಲೋಪಸಂಧಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಉದಾಹರಣೆ ನೋಡೋಣ. ಮೂರನೇ ಉದಾಹರಣೆ, ಊರನ್ನು. ಊ ಊರು ಪ್ಲಸ್ ಅನ್ನು, ಊರನ್ನು. ನೋಡಿ, ಪದವನ್ನು ಕೂಡಿಸಿದಾಗ ಊರನ್ನು, ಊರನ್ನು ಅನ್ನೋ ಒಂದು ಪದನ ನಾವು ಬಿಡಿಸಿ ಬರೆದಾಗ ಊರು ಪ್ಲಸ್ ಅನ್ನು ಅಂತ ಆಗುತ್ತೆ. ಆಗ ಇಲ್ಲಿ ಈ ರು ರಾ ಇದೆ ಅಲ್ವಾ, ಇಲ್ಲಿ ನಮಗೆ ರು ಉ ಪೂರ್ವ ಪದದ ಅಂತ್ಯದಲ್ಲಿ ಹಾಗೆ ಉತ್ತರ ಪದದಲ್ಲಿ ಆ ಅಕ್ಷರ ನಮಗೆ ಕಾಣಿಸುತ್ತೆ. ನೋಡಿ, ಎರಡು ಪದಗಳು ಸೇರುವಾಗ ಮೊದಲ ಪದದ ಕೊನೆಯಲ್ಲಿ ಸ್ವರವು ಲೋಪವಾಗಿ, ಅಂದರೆ ಕಾಣಿಸದೆ ಹೋಗಿ ಲೋಪವಾಗಿ ಅಥವಾ ಮಾಯವಾಗಿ ಅರ್ಥ ಕೆಡದೇ ಇದ್ದರೆ ಅಂತಹ ಪದವನ್ನು ನಾವು ಲೋಪಸಂಧಿ ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟ್ ಪದ 4, ಸೇಮ್ ಸೂತ್ರವನ್ನು ಅಪ್ಲೈ ಮಾಡ್ತಾ ನೋಡ್ತಾ ಹೋದರೆ ನಮಗೆ ಉತ್ತರ ಆರಾಮಾಗಿ ಸಿಗುತ್ತೆ. ನೆಕ್ಸ್ಟು ನಾಲ್ಕನೇ ಪದ, ಅಲ್ಲಿ ಪ್ಲಸ್ ಒಂದು, ಅಲ್ಲಿ ಪ್ಲಸ್ ಒಂದು, ಅಲ್ಲೊಂದು, ಅಲ್ಲೊಂದು. ನೋಡಿ, ಈ ಅಲ್ಲಿ ಕೊನೆಯ ಪೂರ್ವ ಪದದ ಕೊನೆಯ ಸ್ವರ, ಉತ್ತರ ಪದದ ಮೊದಲ ಸ್ವರ ಓ. ನೆಕ್ಸ್ಟು ಸೂತ್ರವನ್ನು ನೋಡ್ತಾ ಇದ್ವಿ. ಎರಡು ಕೂಡ ಸ್ವರಗಳನ್ನೇ. ಮೊದಲನೇ ಸ್ವರ ಲೋಪ ಆಗಿದೆ, ಎರಡನೇ ಸ್ವರ ಸೇರಿಕೊಂಡಿದೆ, ಹಾಗೆ ಅರ್ಥ ಕೂಡ ಕೆಡದೇ ಇದೆ. ನೆಕ್ಸ್ಟ್ ಪದ ಐದನೆಯ ಉದಾಹರಣೆ ನಾನು ತಗೊಂಡಿರುವಂತಹದ್ದು ಆಟ ಪ್ಲಸ್ ಓಟ, ಆಟ ಪ್ಲಸ್ ಓಟ. ಈ ಪದವನ್ನು ನಾವು ಕೂಡಿಸಿದಾಗ ಆಟೋಟ, ಪದವನ್ನು ಕೂಡಿಸಿದಾಗ ಆಟೋಟ ಆಗುತ್ತೆ, ಬಿಡಿಸಿದಾಗ ನಮಗೆ ಆಟ ಪ್ಲಸ್ ಓಟ ಆಗುತ್ತೆ. ಇಲ್ಲಿ ನಾವು ಯಾವ ಪದವನ್ನು ಬಿಡಿಸಿದ್ವಿ? ಟೋ, ಇಲ್ಲಿ ಲೋ, ಇಲ್ಲಿ ರ. ನಾನು ಹಡಿಗೆರೆಯನ್ನು ಹಾಕಿ ತೋರಿಸಿದ್ದೀನಿ. ಈಗ ಈ ಪದವನ್ನು ನಾವು ಬಿಡಿಸಿದಾಗ ಪೂರ್ವ ಪದದ ಮೊದಲ ಸ್ವರ ಅ, ಆಟ, ಟಾಗೆ ಅ ಸ್ವರಾಕ್ಷರ. ನೆಕ್ಸ್ಟು ಓ ನೋಡ್ತಾ ಇದ್ದೀವಿ, ಎರಡೂ ಕೂಡ ಸ್ವರಗಳನ್ನೇ ಬಂದಿದೆ. ಪೂರ್ವ ಪದದ ಮೊದಲಲ್ಲಿ ಆ ಸ್ವರ, ಉತ್ತರ ಪದದ ಆದಿಯಲ್ಲಿ, ಪೂರ್ವ ಪದದ ಕೊನೆಯಲ್ಲಿ ಆ ಸ್ವರ, ಉತ್ತರ ಪದದ ಮೊದಲಲ್ಲಿ ಓ ಸ್ವರ ಬಂದಿದೆ. ಎರಡೂ ಕೂಡ ಸ್ವರಗಳೇ ಆಗಿದೆ. ಆದರೆ ಇಲ್ಲಿ ಟ ಲೋಪ ಆಗಿದೆ, ಮಾಯ ಆಗಿದೆ. ಆದ್ದರಿಂದ ಇದನ್ನ ನಾವು ಲೋಪಸಂಧಿ ಅಂತ ಕರಿತೀವಿ. ಟ ಅಂದಾಗ ನಾವು ಇದನ್ನ ಬಿಡಿಸಿ ಬರೆದಾಗ ಯಾವ ರೀತಿಯಾಗಿ ನೋಡಿ ನೋಡಿ, ಟ ಅಕ್ಷರವನ್ನು ನಾವು ಹೀಗೆ ಬಿಡಿಸಿದಾಗ ವ್ಯಂಜನದ ಜೊತೆ ಸ್ವರ ಸೇರ್ಕೊಂಡಿರುತ್ತೆ ಅಲ್ವಾ? ಇದೇನೆ ಮಾಯ ಆಗಿರುವಂತಹ ಈ ಟ ಅಲ್ಲಿ ಆ ಅಕ್ಷರ ಇದೆ, ಇದನ್ನೇ ನಾವು ಮಾಯವಾಗಿರೋದು ಅಂತ ಹೇಳ್ತಾ ಇರೋದಿಲ್ಲಿ. ಅ ಆಟ ಪ್ಲಸ್ ಓಟ. ನೋಡಿ, ಪೂರ್ವ ಪದದ ಅಂತ್ಯದಲ್ಲಿ ಆ ಸ್ವರ, ಉತ್ತರ ಪದದ ಮೊದಲಲ್ಲಿ ಓ ಸ್ವರ ಇದೆ. ಎರಡೂ ಸ್ವರಗಳು ಸೇರಿ ಇಲ್ಲಿ ಆಟೋಟ ಅನ್ನೋ ಪದ ಆಗಿದೆ. ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಆಟ ಪ್ಲಸ್ ಓಟ ಅಂತ ಆಗುತ್ತೆ. ಹಾಗೆಯೇ ಎರಡೂ ಕೂಡ ಸ್ವರಗಳು ಬಂದಿದೆ, ಅರ್ಥ ಕೂಡ ಕೆಟ್ಟಿಲ್ಲ. ಆ ಕಾರಣಕ್ಕೇ ಇದನ್ನು ಲೋಪಸಂಧಿ ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟ್ ಆರನೇದು, ಅವನ, ಅವನ ಪ್ಲಸ್ ಊರು, ಅವನ ಪ್ಲಸ್ ಊರು, ಅವನೂರು. ನೋಡಿ, ಅವನೂರು ಅನ್ನೋ ಪದವನ್ನು ನಾವು ಬಿಡಿಸಿ ಬರೆದಾಗ ಅವನೂರು, ಈ ಅಡಿಗೆರೆ ಹಾಕಿ ತೋರಿಸ್ತಾ ಇದ್ದೀನಲ್ವಾ, ನೂ ಅವನೂರು. ಆವಾಗ ನಾವು ಬಿಡಿಸಿ ಬರೆದಾಗ ಅವನ ಪ್ಲಸ್ ಊರು ಆಗುತ್ತೆ. ನೋಡಿ, ಅರ್ಥ ಕೂಡ ಏನೂ ಕೆಟ್ಟಿಲ್ಲ. ಹಾಗೆಯೇ ನಾವು ಬಿಡಿಸಿ ಬರೆದಾಗ ಅವನ, ಇಲ್ಲಿ ಆ ಅಕ್ಷರ ಲೋಪ ಆಗಿದೆ, ನ ಅ ನ ಅ ಅಕ್ಷರ ಲೋಪ ಆಗಿದೆ. ಪೂರ್ವಪದದ ಅಂತ್ಯದಲ್ಲಿ ಆ ಸ್ವರ, ಉತ್ತರ ಪದದ ಆದಿಯಲ್ಲಿ ಊ ಸ್ವರ ಸೇರಿದೆ. ಎರಡೂ ಕೂಡ ಸ್ವರಗಳೇ ಇದ್ದಾವೆ, ಅರ್ಥ ಕೂಡ ಕೆಟ್ಟಿಲ್ಲ. ನಾವು ಪದವನ್ನು ಕೂಡಿಸಿದಾಗೂ ಕೂಡ ಅರ್ಥಬದ್ಧವಾಗಿಯೇ ಇದೆ. ಹಾಗೆಯೇ ಬಿಡಿಸಿ ಬರೆದಾಗ ಕೂಡ ಯಾವುದೇ ರೀತಿಯ ಅರ್ಥ ಕೆಟ್ಟಿಲ್ಲ. ಇದನ್ನೇ ನಾವು ಲೋಪಸಂಧಿ ಅಂತ ಗುರುತು ಮಾಡುವಂತಹದ್ದು. ನೆಕ್ಸ್ಟ್ ನೋಡೋಣ, ಏಳನೇದು, ನಾವೆಲ್ಲ, ನಾವು ಪ್ಲಸ್ ಎಲ್ಲ, ನಾವು ಪ್ಲಸ್ ಎಲ್ಲ, ನಾವೆಲ್ಲ.
ನಾ ಬೆಲ್ಲ. ನೋಡಿ, ನಾವೆಲ್ಲ ಅನ್ನೋ ಪದವನ್ನು ನಾವು ಬಿಡಿಸಿ ಬರೆದಾಗ ನಾವು ಪ್ಲಸ್ ಎಲ್ಲ, ಪೂರ್ವ ಪದದ ಅಂತ್ಯದಲ್ಲಿ ಯಾವ ಸ್ವರ ಇದೆ? ಉ ಇದೆ. ಉತ್ತರ ಪದದ ಆದಿಯಲ್ಲಿ ಯಾವುದಿದೆ? ಆದಿಯಲ್ಲಿ ಅಂದರೆ ಮೊದಲಲ್ಲಿ ಯಾವ ಸ್ವರ ಇದೆ? ಎ ಇದೆ. ಎರಡೂ ಕೂಡ ಸ್ವರಗಳೇನೆ. ಪದ ಬಿಡಿಸಿ ಬರೆದಾಗ ಯಾವುದೇ ರೀತಿ ಅರ್ಥ ಕೂಡ ಕೆಟ್ಟಿಲ್ಲ. ಕೆಡುವಂತಿದ್ದರೆ ಮಾತ್ರ ಅದು ಲೋಪಸಂಧಿ ಆಗಲ್ಲ. ಆದರೆ ಇಲ್ಲಿ ಯಾವುದೇ ರೀತಿ ಪದದ ಅರ್ಥ ಕೆಡೋದಿಲ್ಲ. ಆ ಕಾರಣಕ್ಕೆ ಇದನ್ನು ನಾವು ಲೋಪಸಂಧಿ ಅಂತ ಹೇಳ್ತೀವಿ. ನೋಡಿ, ನಾವೆಲ್ಲ ವೇ, ನಾನಿಲ್ಲಿ ಗೆರೆನ ಎಳೆದು ತೋರಿಸ್ತಿದ್ದೀನಲ್ವಾ, ಈ ಸ್ವರಾಕ್ಷರವನ್ನು ನಾವು ಬಿಡಿಸಿ ಬರೆದಾಗ ನಾವು ಉ ಸ್ವರ ಲೋಪ ಆಗಿ ಮಾಯಾಗಿ ಎ ಸ್ವರ ಇಲ್ಲಿ ಆ ಉತ್ತರ ಪದದ ಆದಿಯಲ್ಲಿ ಕಾಣಿಸುತ್ತೆ. ಆ ಕಾರಣಕ್ಕೇ ಇದನ್ನು ನಾವು ಲೋಪಸಂಧಿ ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟ್ ಉದಾಹರಣೆ ನೋಡೋಣ. ಒಟ್ಟು 20 ಇಂಪಾರ್ಟೆಂಟ್ ಆಗಿರುವಂತಹ ಪದಗಳನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಈ ಒಂದು ಲೋಪಸಂಧಿಗೆ ಉದಾಹರಣೆಯಾಗಿ. ನೆಕ್ಸ್ಟು ಎಂಟನೇದು ನೋಡೋಣ. ಏಳಾಯಿತು, 8. 10 10 ಪ್ಲಸ್ 8. ನೋಡಿ, 10 ಪ್ಲಸ್ 8 ಇದನ್ನು ನಾವು ಕೂಡಿಸಿದಾಗ ಹತ್ತೆಂಟು, ಹತ್ತೆಂಟು ಇದು ಪದ. ಈ ಪದವನ್ನು ನಾವು ಬಿಡಿಸಿ ಬರೆದಾಗ ನೋಡಿ, ತಾವತ್ತು ತಾ ಇದೆ ಇಲ್ಲಿ. ಈ ಪದವನ್ನು ನಾವು ಬಿಡಿಸಿ ಬರೆದಾಗ 10 ಉ ಸ್ವರ, ಪೂರ್ವ ಪದದ ಕೊನೆಯಲ್ಲಿ ಉ ಸ್ವರ ಲೋಪ ಆಗಿದೆ, ಮಾಯ ಆಗಿದೆ. ಹಾಗೆಯೇ ಉತ್ತರ ಪದದ ಎ ಸ್ವರ ಸೇರ್ಕೊಂಡಿದೆ. ನೋಡಿ, ಒಂದು ಬಿಟ್ಟೋಗಿದೆ, ಬಂದು ಇಲ್ಲಿ ಸೇರ್ಕೊಂಡಿದೆ 10 ಅನ್ನುವಂತಹ ಹೊಸ ಸ್ವರ ಅಕ್ಷರ. ಈ ಎರಡೂ ಸ್ವರಗಳು ಸೇರಿ ಹತ್ತೆಂಟು ಅನ್ನೋ ಪದದಲ್ಲಿ ನಾವು ಲೋಪಸಂಧಿ ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟು ಒಂಬತ್ತನೆಯ ಉದಾಹರಣೆ. 9 ಮಾತು ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ಮಾ ತಿ ಲಾವತ್ತುಲ್ಲ, ಮಾತಿಲ್ಲ. ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಈಸಿಯಾಗಿ ನಿಮ್ಗೆ ಗೊತ್ತಾಗುತ್ತೆ. ಈ ತಿ ಅಕ್ಷರ ಇಲ್ಲಿ ನಾವು ಬಿಡಿಸಿ ಬರೆದಾಗ ಮಾತು, ಕೊನೆಯ ಪೂರ್ವ ಪದದ ಕೊನೆಯ ಸ್ವರ ಉ, ಉತ್ತರ ಪದದ ಮೊದಲ ಸ್ವರ ಇ, ಎರಡೂ ಕೂಡ ಸ್ವರಾಕ್ಷರಗಳೇ ಆಗಿದ್ದಾವೆ. ಇಲ್ಲಿ ಉ ಅಕ್ಷರ ಲೋಪ ಆಗಿದೆ, ಮಾಯ ಆಗಿದೆ. ಆದ್ದರಿಂದ ಇದೊಂದು ಲೋಪಸಂಧಿ. ನೆಕ್ಸ್ಟ್ 10ನೆಯ ಉದಾಹರಣೆ ನೋಡೋಣ.
ನಾವು ಪ್ಲಸ್ ಎಲ್ಲ. ನಾನು ಮೊದಲೇ ತಿಳಿಸಿದಾಗೆ ಒಟ್ಟು 20 ಉದಾಹರಣೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಸಿಯಾಗಿರುವಂತಹದ್ದು, ಹಾಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹದ್ದು. ನಾವು ಪ್ಲಸ್ ಎಲ್ಲ, ನಾವೆಲ್ಲ, ನಾವೆಲ್ಲ. ನೋಡಿ, ವೇ ಅಕ್ಷರ, ಈ ವೇ ನಾವು ನಾವೆಲ್ಲ ಇಲ್ಲಿ ಬಿಡಿಸಿ ಬರೆದಾಗ ನಾವು ಉ ಕೊನೆಯ ಪೂರ್ವಪದದ ಅಂತ್ಯದಲ್ಲಿ ಉ ಸ್ವರ, ಉತ್ತರ ಪದದ ಮೊದಲಲ್ಲಿ ಎ ಸ್ವರ, ಎರಡೂ ಕೂಡ ಸ್ವರಗಳಾಗಿದ್ದಾವೆ. ಪದ ಬಿಡಿಸಿ ಬರೆದಾಗ ಯಾವುದೇ ಅರ್ಥ ಕೆಟ್ಟಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ನೆಕ್ಸ್ಟು 11ನೆಯ ಉದಾಹರಣೆ ನೋಡೋಣ. ನೆಕ್ಸ್ಟು ನೆನಪು ಪ್ಲಸ್ ಇರಲಿ, ನೆನಪು ಪ್ಲಸ್ ಇರಲಿ, ನೆನಪಿರಲಿ. ನೋಡಿ, ಈ ಪಿ ಅಕ್ಷರ ಇಲ್ಲಿ ನಾವು ಬಿಡಿಸಿ ಬರೆದಾಗ ನೋಡಿ, ನೆನಪು ಪೂರ್ವಪದದ ಮೊದಲಲ್ಲಿ ಉ ಸ್ವರ ಲೋಪ ಆಗಿದೆ, ಉತ್ತರ ಪದದ ಆದಿಯಲ್ಲಿ ಈ ಸ್ವರ ಇದೆ. ಎರಡೂ ಕೂಡ ಸ್ವರಗಳು ಒಂದರ ಮುಂದೆ ಒಂದು ಬಂದಿದ್ದಾವೆ. ಪದ ಬಿಡಿಸಿ ಬರೆದಾಗ ಅರ್ಥಕ್ಕೆ ಯಾವುದೇ ರೀತಿಯ ಒಂದು ತೊಂದರೆನೂ ಅಥವಾ ಕೆಡುಕು ಕೂಡ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ನೋಡಿ, ನೆನಪಿರಲಿ, ನೆನಪು ಪ್ಲಸ್ ಇರಲಿ, ಪೂರ್ವಪದದ ಮೊದಲ ಸ್ವರ ಉ, ಉತ್ತರ ಪದದ ಪೂರ್ವಪದದ ಕೊನೆಯ ಅಕ್ಷರ ಉ ಲೋಪ ಆಗಿದೆ. ಹಾಗೆ ಉತ್ತರ ಪದದ ಮೊದಲಲ್ಲಿ ಈ ಸ್ವರ ಬಂದಿದೆ. ಇದನ್ನೇ ನಾವು ಲೋಪಸಂಧಿ ಅಂತ ಹೇಳೋದು. ನೆಕ್ಸ್ಟ್ ಉದಾಹರಣೆ ನೋಡೋಣ. 12ನೆಯ ಉದಾಹರಣೆ ನೋಡೋಣ. ದೇವರು ಪ್ಲಸ್ ಅಲ್ಲಿ, ದೇವರು ಪ್ಲಸ್ ಅಲ್ಲಿ, ದೇವರು ಪ್ಲಸ್ ಅಲ್ಲಿ, ದೇವರಲ್ಲಿ, ದೇವರಲ್ಲಿ. ಇಲ್ಲಿ ನಾವು ಬಿಡಿಸಬೇಕಾಗಿರೋದು ವ ಅಕ್ಷರ. ನೋಡಿ, ದೇವರು ಪೂರ್ವ ಪದದ ಕೊನೆಯಲ್ಲಿ ಉ ಸ್ವರ, ಉತ್ತರ ಪದದ ಮೊದಲಲ್ಲಿ ಆ ಸ್ವರ, ಎರಡೂ ಕೂಡ ಸ್ವರಗಳೇನೆ ಬಂದಿದ್ದಾವೆ. ದೇವರಲ್ಲಿ ಪದವನ್ನು ನಾವು ಬಿಡಿಸಿ ಬರೆದಾಗ ಅರ್ಥ ಕೂಡ ಯಾವುದೇ ಕಾರಣಕ್ಕೂ ಕೆಟ್ಟಿಲ್ಲ. ಆ ಕಾರಣಕ್ಕೇ ಇದನ್ನು ನಾವು ಲೋಪಸಂಧಿ ಅಂತ ಗುರುತು ಮಾಡ್ತೀವಿ. ಮೇಯ್ನಾಗಿ ಎರಡೂ ಕೂಡ ಸ್ವರಗಳು, ಸ್ವರದ ಮುಂದೆ ಸ್ವರ ಬಂದು ಇರುವಂತಹ ಈ ಸ್ವರ ನಮಗೆ ಮಾಯ ಆಗುತ್ತೆ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ನೆಕ್ಸ್ಟು 13.
13ನೆಯ ಉದಾಹರಣೆ ನಾನು ತಗೊಂಡಿರೋದು ಮಾತನು, ಮಾತನು ಪ್ಲಸ್ ಆಡು. ನೋಡಿ, ಮಾತನು ಪ್ಲಸ್ ಆಡು ಪದ ನಾವು ಕೂಡಿಸಿದಾಗ ಮಾತನಾಡು. ನೋಡಿ, ಎಷ್ಟು ಸಿಂಪಲ್ ಆಗಿರೋ ಪದ. ಉದಾಹರಣೆಯನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಮಾತನಾಡು. ಈಗ ನಾವು ಬಿಡಿಸ್ಬೇಕಾಗಿರೋದು ನಾ ಅಕ್ಷರ, ಓಕೆನಾ? ಈ ಮಾತನಾಡು ಪದವನ್ನು ನಾವು ಬಿಡಿಸಿ ಬರೆದಾಗ ಮಾತನು ಪ್ಲಸ್ ಆಡು. ಆಗ ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರಾಕ್ಷರ ಲೋಪ ಆಗಿದೆ, ಉತ್ತರ ಪದದ ಆದಿಯಲ್ಲಿ ಆ ಸ್ವರ ಸೇರಿಕೊಂಡಿದೆ. ಇವೆರಡನ್ನ ನಾವು ಸೇರಿಸಿ ಏನಂತೀವಿ? ಲೋಪಸಂಧಿ ಅಂತ ಹೇಳ್ತೀವಿ. ನೋಡಿ, ಮಾತನಾಡು ಪದನ ಬಿಡಿಸಿ ಬರೆದಾಗ ಮಾತನು ಪ್ಲಸ್ ಆಡು, ಅರ್ಥ ಕೂಡ ಕೆಟ್ಟಿಲ್ಲ. ಹಾಗೆಯೇ ಸ್ವರದ ಮುಂದೆ ಸ್ವರ ಬಂದಿದೆ, ಎರಡು ಸ್ವರಗಳು ಸೇರಿ ನಮಗೆ ಲೋಪಸಂಧಿ ಆಗುತ್ತೆ. ನೆಕ್ಸ್ಟ್ ನೋಡೋಣ. 13 ಆಯಿತು. 14ನೆಯ ಉದಾಹರಣೆ ನೋಡಿ, ತುಂಬ ಇಂಪಾರ್ಟೆಂಟ್ ಆಗಿರುವಂತಹದ್ದು, ತುಂಬ ಸುಲಭವಾಗಿರುವಂತಹದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಎದ್ದು, ಎದ್ದು ಪ್ಲಸ್ ಏಳಿ. ನೋಡಿ, ಎದ್ದು ಪ್ಲಸ್ ಏಳಿ ಕೂಡಿಸಿದಾಗ ಎದ್ದೇಳಿ. ಎದ್ದೇಳಿ. ಈ ಪದ ನಾವು ಬಿಡಿಸಿ ಬರೆದಾಗ ಎದ್ದು, ನೋಡಿ, ಪೂರ್ವ ಪದದ ಅಂತ್ಯದಲ್ಲಿ ಊ ಸ್ವರ ಬಂದಿದೆ, ಹಾಗೆ ಉತ್ತರ ಪದದ ಮೊದಲಲ್ಲಿ ಆದಿಯಲ್ಲಿ ಎ ಸ್ವರ ಇದೆ. ಎರಡೂ ಕೂಡ ಸ್ವರ ಆಗಿದ್ದಾವೆ, ಸ್ವರದ ಮುಂದೆ ಸ್ವರ ಬಂದಿದೆ. ಪದವನ್ನು ನಾವು ಬಿಡಿಸಿ ಬರೆದಾಗ, ಎದ್ದೇಳಿ ಅನ್ನೋ ಪದವನ್ನು ನಾವು ಬಿಡಿಸಿ ಬರೆದಾಗ ಎದ್ದು ಪ್ಲಸ್ ಏಳಿ, ಅರ್ಥ ಕೂಡ ಕೆಟ್ಟಿಲ್ಲ. ಆ ಕಾರಣಕ್ಕೆ ನಾವಿದನ್ನು ಲೋಪಸಂಧಿ ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟು 15ನೆಯ ಉದಾಹರಣೆ ನೋಡಿಸ್ಕೊಡ್ತಾ ಇದ್ದೀನಿ ನೋಡಿ. 15ನೆಯ ಉದಾಹರಣೆ, ನಾನು ಪ್ಲಸ್ ಇಲ್ಲ, ನಾನು ಪ್ಲಸ್ ಇಲ್ಲ. ನೋಡಿ, ನಾನಿಲ್ಲ, ಸಿಂಪಲ್ ಆಗಿರುವಂತಹ ಪದ ನಾನಿಲ್ಲ. ಇಲ್ಲಿ ನಾವು ನೀ ಅಕ್ಷರವನ್ನು ನೋಡ್ತಿದ್ವಿ. ಈ ನೀ ಅಕ್ಷರ ಗೆರೆ ಎಳೆದು ತೋರಿಸಿದ್ದೀನಲ್ವಾ, ಇದನ್ನು ನಾವು ಬಿಡಿಸಿ ಬರೆದಾಗ ನಾನು ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಇಲ್ಲ ಉತ್ತರ ಪದದ ಆದಿಯಲ್ಲಿ ಮೊದಲಲ್ಲಿ ಈ ಸ್ವರ, ಎರಡು ಕೂಡ ಸ್ವರಗಳು ಬಂದಿದೆ. ಸ್ವರದ ಮುಂದೆ ಸ್ವರ ಬಂದಿದೆ. ಇಲ್ಲಿ ಉ ಸ್ವರ ಲೋಪ ಆಗಿದೆ, ಮಾಯ ಆಗಿದೆ. ಇಲ್ಲಿ ನಾವು ಬಿಡಿಸಿ ಬರೆದಾಗ ಉ ಸ್ವರ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಹೀಗೆ ಪದವನ್ನು ಬಿಡಿಸಿ ಬರೆದಾಗ ಅರ್ಥಕ್ಕೆ ಯಾವುದೇ ತೊಂದರೆ ಆಗದೆ ಸ್ವರದ ಮುಂದೆ ಸ್ವರ ಬಂದರೆ ಅದನ್ನು ನಾವು ಲೋಪಸಂಧಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಪದ 17, 17ನೆಯ ಪದ ಮರಕ್ಕೆ, ಮರಕ್ಕೆ ಪ್ಲಸ್ ಒಂದು, ಮರಕ್ಕೆ ಪ್ಲಸ್ ಒಂದು. ಪದ ನಾವು ಒಟ್ಟಾರೆ ಪದ ನೋಡೋದಾದರೆ ಮರಕ್ಕೊಂದು, ಮರಕ್ಕೊಂದು. ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಮರಕ್ಕೆ ಪ್ಲಸ್ ಒಂದು. ನೋಡಿ, ಮರಕ್ಕೆ ಇಲ್ಲಿ ಲೋಪ ಆಗಿರುವಂತಹದ್ದು ಎ, ಪೂರ್ವ ಪದದ ಅಂತ್ಯದಲ್ಲಿ ಎ, ಉತ್ತರ ಪದದ ಆದಿಯಲ್ಲಿ ಓ, ಎರಡು ಸ್ವರಗಳು ಒಂದಕ್ಕೊಂದು ಪರ ಆಗಿದ್ದಾವೆ. ಪದವನ್ನು ಬಿಡಿಸಿ ಬರೆದಾಗ ಅರ್ಥಕ್ಕೆ ಯಾವುದೇ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದನ್ನು ನಾವು ಲೋಪಸಂಧಿ ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟು 18ನೆಯ ಉದಾಹರಣೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. 18ನೆಯ ಪದ ಇನ್ನು. ತುಂಬ ಸುಲಭವಾಗಿರುವಂತಹ ಪದಗಳನ್ನೇ ತಗೊಂಡಿದ್ದೀನಿ. ಇನ್ನು ಪ್ಲಸ್ ಒಂದು, ಇನ್ನು ಪ್ಲಸ್ ಒಂದು, ಇನ್ನೊಂದು, ಇನ್ನೊಂದು. ನೋಡಿ, ಇನ್ನೊಂದು ಪದವನ್ನು ನಾವು ಬಿಡಿಸಿ ಬರೆದಾಗ, ಗೆರೆ ಎಳೆದು ತೋರಿಸಿದ್ದೀನಲ್ವ, ಈ ಅಕ್ಷರವನ್ನು ನಾವು ಬಿಡಿಸಿ ಬರೆದಾಗ ಇನ್ನು ನೋಡಿ, ಪೂರ್ವ ಪದದ ಕೊನೆಯಲ್ಲಿ ಊ ಸ್ವರ ಬಂದಿದೆ, ಲೋಪ ಆಗಿದೆ. ಉತ್ತರ ಪದದ ಆದಿಯಲ್ಲಿ ಓ ಸ್ವರ ಸೇರಿಕೊಂಡಿದೆ. ಇವೆರಡು ಸೇರಿ ಇನ್ನೊಂದು ಅನ್ನೋ ಒಂದು ಸಮಸ್ತ ಪದ ಆಗುತ್ತೆ. ಒಂದು ಆ ಪದವನ್ನು ಬಿಡಿಸಿ ಬರೆದಾಗ ಇನ್ನು ಪ್ಲಸ್ ಒಂದು, ಪೂರ್ವ ಪದದ ಅಂತ್ಯದಲ್ಲಿ ಉ, ಉತ್ತರ ಪದದ ಆದಿಯಲ್ಲಿ ಓ ಅಕ್ಷರ ನಮಗೆ ಒಂದಕ್ಕೊಂದು ಪರ ಆಗುತ್ತೆ. ಇದನ್ನೇ ನಾವು ಲೋಪಸಂಧಿ ಅಂತ ಹೇಳುವಂತಹದ್ದು. ನೆಕ್ಸ್ಟು ಉದಾಹರಣೆ 19. 19ನೆಯ ಉದಾಹರಣೆ ನೋಡಿ. ಮನೆಗೆ, ಮನೆಗೆ ಪ್ಲಸ್ ಒಬ್ಬ. ನೋಡಿ, ಮನೆಗೆ ಪ್ಲಸ್ ಒಬ್ಬ, ಮನೆಗೊಬ್ಬ, ಮನೆಗೊಬ್ಬ. ಇಲ್ಲಿ ನಾವು ಯಾವ ಅಕ್ಷರವನ್ನು ನಾವು ಬಿಡಿಸಿದ್ದೀವಿ ಅಂದರೆ ಗೋ. ಪದವನ್ನು ಬಿಡಿಸಿ ಬರೆದಾಗ ಮನೆಗೆ, ಗೆಯಲ್ಲಿ ನಮಗೆ ಎ ಸ್ವರ ಲೋಪ ಆಗಿದೆ. ಉತ್ತರ ಪದದ ಆದಿಯಲ್ಲಿ ಓ ಸ್ವರ ಎದುರಾಗಿದೆ. ಈ ಎರಡು ಸ್ವರಗಳು ಸೇರಿ ಲೋಪಸಂಧಿ ಆಗುತ್ತೆ. ಪ್ರಧಾನ ಪದಕ್ಕೆ ಯಾವುದೇ ಅರ್ಥಕ್ಕೆ ಯಾವುದೇ ರೀತಿಯ ಒಂದು ತೊಂದರೆ ಆಗಿಲ್ಲ. ಕಡೆಯದು ನೋಡಿ, 20ನೆಯ ಉದಾಹರಣೆ ತೋರಿಸ್ಕೊಡ್ತಾ ಇದ್ದೀನಿ.
20ನೆಯ ಉದಾಹರಣೆ, ಹೆಣ್ಣು ಪ್ಲಸ್ ಆನೆ, ಹೆಣ್ಣು ಪ್ಲಸ್ ಆನೆ, ಹೆಣ್ಣಾಣೆ, ಹೆಣ್ಣಾಣೆ, ಆನೆ, ಆನೆ. ಇದನ್ನು ನಾವು ಬಿಡಿಸಿ ಬರೆದಾಗ ಹೆಣ್ಣು ನೋಡಿ, ಪೂರ್ವಪದದ ಕೊನೆಯಲ್ಲಿ ಊ ಸ್ವರ ಲೋಪ ಆಗಿದೆ, ಉತ್ತರ ಪದದ ಆದಿಯಲ್ಲಿ ಆ ಸ್ವರ ಎದುರಾಗಿದೆ. ಈ ಎರಡೂ ಸ್ವರಗಳು ಸೇರಿ ಲೋಪಸಂಧಿ ಆಗುತ್ತೆ. ನೋಡಿ, ಸ್ವರದ ಮುಂದೆ ಸ್ವರ ಬಂದಿದೆ, ಮೊದಲನೆಯ ಸ್ವರ ಬಿಟ್ಟು ಹೋಗಿದೆ, ಮಾಯ ಆಗಿದೆ. ಈ ಎರಡೂ ಸ್ವರಗಳು ಒಂದಕ್ಕೊಂದು ಎದುರಾಗಿವೆ. ಪದದ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಇದರಿಂದ ನಾವು ಇದನ್ನು ಲೋಪಸಂಧಿ ಅಂತ ಗುರುತು ಮಾಡ್ತೀವಿ. ಇದಾಗಿದೆ ಸ್ನೇಹಿತರೆ, ಲೋಪಸಂಧಿಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.